ಈ ವಿಡಿಯೋನ ಶುರು ಮಾಡಬೇಕಾದ್ರೆ ನಿಜವಾಗ್ಲೂ ನನಗೊಂಥರ ಭಯ ಆಗ್ತಾಯಿದೆ, ಆಶ್ಚರ್ಯ, ಎಲ್ಲ ಭಾವನೆಗಳು ಸೇರಾಗ್ತಾ ಇದೆ. ಯಾಕೆ ಅಂತಂದರೆ ಮದುವೆ ಅಂತಂದರೆ ಅದೊಂದು ಬಾಂಧವ್ಯ, ಅದರಲ್ಲಿ ಒಂದು ಹೊಸ ಜೀವನನ ಶುರು ಮಾಡಿಕೊಂಡು ಗಂಡು ಹೆಣ್ಣು ತಮ್ಮ ಸಾಮರಸ್ಯವಾದಂಥ ಜೀವನನ ಶುರು ಮಾಡೋಂಥ ಗಳಿಗೆ ಅದು. ಆದರೆ ಇವತ್ತು ಏನಾಗ್ತಾ ಇದೆ, ಇನ್ನೇನು ವರ ಮಂಟಪಕ್ಕೆ ಅಂತ ಹೋಗೋ ದಾರಿನಲ್ಲಿ ಒಬ್ಬ ಬಂದು ಚಾಕುವಿಂದ ಚುಚ್ಚಕ್ಕೆ ಪ್ರಯತ್ನ ಮಾಡ್ತಾನೆ ಅಂತಂದರೆ ಅದೊಂದು ಅಪಘಾತ ಥರ ಕಾಣಿಸಲ್ಲ, ಅಥವಾ ಅದೊಂಥರ ಸಂಚಾಗಿರುತ್ತೆ. ಅದು ಪ್ರೀತಿಯಲ್ಲ, ಅದೊಂಥರ ಕ್ರೈಮ್ ಆಗಿರುತ್ತೆ. ಸೊ ಏನಪ್ಪ ಇದು ವಿಚಾರ ಅಂತಂದರೆ, ನೀವು ಆಲ್ರೆಡಿ ಎಲ್ಲ ಕಡೆ ನೋಡಿರ್ತೀರ, ಕೊಳ್ಳೇಗಾಲದಲ್ಲಿ ನಡೆದಂಥ ಒಂದು ಭಯಾನಕ ಘಟನೆ. ಇವತ್ತಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಹೆಣ್ಣು ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಹೆಣ್ಣೆತ್ತವರ ಸಂಕಟ ನೋಡುವಂತ ಮೊದಲು ಹೇಳ್ತಾ ಇದ್ರು, ಆದರೆ ಇವತ್ತು ಗಂಡೆತ್ತವ್ರ ಸಂಕಟ ಬೇಡ ಅನ್ನಂಗೆ ಆಗೋಗಿದೆ. ಯಾಕೆ ಹೇಳಿ, ಹೆಣ್ಣಿನ ಮನೆ ಕಡೆಯವರಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸು, ತೀರಾ ದುರಾಸೆಗಳು. ಅವ್ರ ಮನೇಲಿ ಏನಿಲ್ಲದೆ ಇದ್ರೂ ಕೂಡ ಗಂಡನ ಮನೇಲಿ ಎಕ್ರಾರ್ಗಟ್ಟಲೆ ಜಮೀನು ಇರಬೇಕು, ಕಾರ್ ಇರಬೇಕು, ಸಿಟಿಲಲ್ಲಿ ಜೀವನ ಮಾಡಬೇಕು, ಆದರೆ ಹಳ್ಳಿನಲ್ಲೂ ತೋಟದ ಮನೆ ಇರಬೇಕು, ತೋಟ ಇರಬೇಕು, ಆದರೆ ತೋಟದಲ್ಲಿ ಕೆಲಸ ಮಾಡೋನು ಇರಬಾರ್ದು, I T ಇದರಲ್ಲಿ ಇರಬೇಕು, ಇಲ್ಲ ಅಂತಂದರೆ ಯಾವುದಾದ್ರೂ ಒಬ್ಬ ವ್ಯಾಪಾರಸ್ಥ ಬಿಸ್ನೆಸ್ ಮ್ಯಾನ್ ಆಗಿರಬೇಕು. ಇನ್ ಕೇಸ್ ಏನಾದ್ರು ಅವನೊಬ್ಬ ಐ ಟಿನಲ್ಲಿ ಕೆಲಸ ಮಾಡ್ತಿದ್ರು ಅವನಿಗೆ ಕೈ ತುಂಬ ಲಕ್ಷಾನುಗಟ್ಟಲೆ ಸಂಬಳ ಬೇಕು. ಆದರೆ ಹುಡುಗಿ ಏನು ಮಾಡ್ತಿರ್ತಾಳೆ ಅಂತಂದರೆ ಟೆಂತ್ ಪಾಸ್ ಆಗಿರ್ತಾಳೋ ಫೇಲ್ ಆಗಿರ್ತಾಳೋ ಗೊತ್ತಿಲ್ಲ, ಆದರೆ ಬೇಕು ಅಷ್ಟೇ. ಯಾಕೆ ಇದಾಯಿತು? ಒಂದು ಕಾಲದಲ್ಲಿ ಒಂದು ಗಂಡನ ಮನೆಯವ್ರು ನಮ್ಮ ಹೆಣ್ಣುಮಗಳನ್ನ ನೋಡ್ಕೊಂಡ್ರೆ ಸಾಕು, ಮೂರೊತ್ತು ಊಟ ಕೊಟ್ಟರೆ ಸಾಕು ಅಂತ ಅನ್ಕೋತಾ ಇದ್ರು. ಆ ಕಾಲದಲ್ಲಿ ಹೆಣ್ಣನ್ನ ಒಂದು ಮನೆಗೆ ಕೊಡಬೇಕಾದ್ರೆ ಮನೆ ಹೋಗಿ ನೋಡ್ತಾ ಇದ್ರಲ್ಲ ಗಂಡಿಂದು, ಅವಾಗ ಹಿಂದ್ಗಡೆ ಕೊಟ್ಟಿಗೆ ಹೋಗಿ ಇಣಕ್ ನೋಡ್ತಾ ಇದ್ರಂತೆ. ಯಾಕೆ ಅಂತಂದರೆ ಆ ಕೊಟ್ಟಿಗೆನಲ್ಲಿ ಎಷ್ಟು ಹಸುಗಳು ಕಟ್ಟಿದ್ದಾರೆ ಅನ್ನೋದು ಲೆಕ್ಕ ಬರ್ತಿತ್ತಂತೆ. ಅಟ್ಲೀಸ್ಟು ಆ ಮನೆಯಲ್ಲಿ ಹಸುಗಳು ಜಾಸ್ತಿ ಇತ್ತು ಅಂತಂದರೆ ಈ ಹೆಣ್ಣು ಮಗಳಿಗೆ ಹಾಲು, ತುಪ್ಪ, ಮೊಸರು, ಮಜ್ಜಿಗೆ ಕುಡಿಯೋಂಥ ಒಂದು ಅವಕಾಶ ಸಿಗುತ್ತೆ. ಅಟ್ಲೀಸ್ಟ್ ಹಂಗಾದ್ರೂ ಇವಳು ಹೆಲ್ತಿಯಾಗಿದ್ದಾಳೆ ಅಂತ ನೋಡ್ಕೊತಾ ಇದ್ರಂತೆ. ಯೋಚನೆ ಮಾಡಿ, ನಾನು ಇದನ್ನೆಲ್ಲ ಹೇಳ್ತಾ ಇದ್ರೆ ನಿಮ್ಮ ಮನಸ್ಸಲ್ಲಿ ಹಂಗೇ ಒಂದು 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 ಭಾವನೆ ಬಂತ ಹೋಗುತ್ತೆ. ಸೊ ಏನೇನು ಆಗ್ತಾ ಇದೆ ಇವತ್ತಿನ ಪ್ರಪಂಚದಲ್ಲಿ ಅಂತ ನಾನು ಈ ವಿಚಾರದ ಬಗ್ಗೆ ಇನ್ನು ಮುಂದೆ ಮುಂದೆ ಮಾತಾಡ್ತಾ ಹೋಗ್ತೀನಿ. ಸೊ ಏನಪ್ಪ ಆಗಿದೆ ಅಂತಂದ್ರೆ, ಈ ಥರದ ಕೇಸು ವಿಚಿತ್ರ. ಯೂಶುವಲಿ ಏನಾದರೂ ಹುಡುಗಿರು ಒಬ್ಬರನ್ನ ಲವ್ ಮಾಡಿತ್ತು ಅಂತಂದ್ರೆ ಮನೆ ಬಿಟ್ಟು ಓಡಾಗೋದು, ಇನ್ನೇನು ತಾಲಿ ಕಟ್ಟಬೇಕಾದ್ರೂ ಕೂಡ ನನಗೆ ಮದುವೆ ಬೇಡ ಅಂತ ರಂಪಾಟ ಮಾಡಿರೋದು, ಈ ಥರದ ಕೇಸ್ಗಳು ನೋಡಿದೀವಿ. ಆದರೆ ಈ ಸ್ಟೋರಿನೇ ಬೇರೆ. ಸೊ ಏನಪ್ಪ ಆಗಿದೆ ಅಂತಂದ್ರೆ, ಇನ್ನೇನು ಮದುವೆ ಎಲ್ಲ ಫಿಕ್ಸ್ ಆಗಿದೆ, ಕೊಳ್ಳೇಗಾಲ ಟೌನ್ನ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಮದುವೆ ಇದೆ. ಸೊ ಟ್ವೆಂಟಿ ನೈನ್ತ್ ಏನು ಮಾಡಿದ್ದಾರೆ, ಈ ಟ್ವೆಂಟಿ ನೈನ್ತು ಹುಡುಗನ ಮನೆಯವರು ಎಲ್ಲನೂ ರೆಡಿ ಮಾಡಿಕೊಂಡು ಪಾಪ ಒಂದು ಸಂಜೆ ಆರು ಮುಕ್ಕಾಲಷ್ಟೊತ್ತಿಗೆ ಅವ್ರ ಫ್ಯಾಮಿಲಿನೆಲ್ಲ ಕರ್ಕೊಂಡು ಒಂದು ಕಾರಲ್ಲಿ ಹೋಗ್ತಾ ಇದ್ದಿದ್ದು, ಶಿಫ್ಟ್ ಡಿಸೈರ್ ಕಾರಲ್ಲಿ. ಅಷ್ಟರಲ್ಲಿ ಏನಾಗುತ್ತೆ, ಇನ್ನೊಂದು ಕೆಂಪು ಬಣ್ಣದ ಕಾರೊಂದು ಇವರನ್ನ ಓವರ್ಟೇಕ್ ಮಾಡಿ ಗಂಡು ಒಳಗಡೆ ಕೂತಿದ್ರಲ್ಲ, ಆ ಮದುವೆ ಗಂಡಿಗೆ ಚಾಕುವಿಂದ ಇರಿತದ ಪ್ರಯತ್ನ. ಅಂದರೆ ಇನ್ನೇನು ಸಾಯ್ಸಕ್ಕೆ ಅಂತಲೇ ಡಿಸೈಡ್ ಮಾಡಿದ್ರು ಅಂತ ಕಾಣಿಸುತ್ತೆ. ಒಂದು ನಾಲ್ಕು ಹುಡುಗರು ಏನೋ ಸೇರ್ಕೊಂಡಿದ್ರಂತೆ. ಅದರಲ್ಲಿ ಈಗ ಇಬ್ಬರು ಹುಡುಗರನ್ನ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ, ಬರೀ ಸೆವೆಂಟಿ ಟೂ ಅವರ್ಸ್ ಒಳಗಡೆ. ಸೊ ಅದನ್ನು ಮೆಚ್ಕೊಬೇಕು ಕೊಳ್ಳೇಗಾಲ ಪೊಲೀಸ್ ಸ್ಟೇಷನ್ ಅವ್ರಿಗೆ, ಇಷ್ಟು ಬೇಗ ಕೇಸನ್ನು ಭೇದಿಸಿರೋದಕ್ಕೆ. ಯಾಕಪ್ಪ ಇದನ್ನು ಮೆಚ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಒನ್ಸ್ ಈ ಹುಡುಗಂಗೆ ಈ ಥರ ಚಾಕು ಇರಿದಾಗ ಹಂಗೋ ಹಿಂಗೋ ತಪ್ಪಿಸ್ಕೊಂಡಿದೆ, ತೋಳಿಗೆ ಚಾಕು ಬಿದ್ದಿದೆ ಆಯಿತಾ. ಅದಾದಮೇಲೆ ಆ ಹುಡುಗಿ ಅಂದರೆ ಮೇ ಬಿ ಆ ಚಾಕು ಇರ್ತಾ ಮಾಡೋಂಥ ಟೈಮಲ್ಲಿ ಹೇಳಿರ್ಬೋದು. ಯಾಕೆ ಅಂತಂದರೆ ಇನ್ನೇನು ಮದುವೆಗೆ ಹೋಗಬೇಕಾದ್ರೆ ಈ ಒಂದು ಘಟನೆ ನಡೆಯುತ್ತೆ ಅಂತಂದರೆ ಆಲ್ಮೋಸ್ಟ್ ಕಾಮನ್, ಎಲ್ಲರಿಗೂ ಗೊತ್ತಿರುತ್ತೆ, ಓ ಮದುವೆ ನಿಲ್ಸೋಕ್ಕೋಸ್ಕರ ಮಾಡಿಂಥ ಮಾಡಿರೋಂಥ ಪ್ರಯತ್ನ ಅಂತ. ಇನ್ನೂ ಒಂದು ಏನಾಗುತ್ತೆ ಅಂತಂದರೆ, ಇನ್ನೇನು ಸಾಯ್ಸಕ್ಕೆ ಬರೋರು ಕೊನೆಗಾದರೂ ಅಟ್ಲೀಸ್ಟ್ ಅವ್ರ ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ಹುಡುಗನ ಹತ್ರ ಹೇಳಿರ್ಬೋದೇನೋ, ಯಾರು ಈ ಚುಚ್ಚಕ್ಕೆ ಬಂದ್ರಲ್ಲ ಅವರು ನಮ್ಮ ಹುಡುಗಿನೇ ಮದುವೆ ಮಾಡ್ಕೊತೀನೋ ಅಂತೇನಾದರೂ ಹೇಳಿರ್ಬೋದು. ಸೊ ಹಂಗಾಗಿ ಆ ಹುಡುಗಂಗೆ ಗೊತ್ತಾಗಿರುತ್ತೆ ಈ ವಿಚಾರ. ಸೊ ನಾನು ಮೊನ್ನೆ ಒಂದು ವೀಡಿಯೋ ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ಆ ಮದುವೆ ಹೆಣ್ಣು ಬಂದ್ಬಿಟ್ಟು ಗೋಗರ್ಕೊಂಡು ಕೇಳ್ತಾ ಇದೆ, ದಯವಿಟ್ಟು ನನ್ನೇ ಮದುವೆ ಮಾಡ್ಕೊಳ್ಳಿ ಪ್ಲೀಸ್, ನನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಅವ್ರು ಯಾರೋ ಬಂದು ಏನೋ ಮಾಡಿದ್ದಾರೆ, ನನಗೆ ಯಾಕೆ ಶಿಕ್ಷೆ ಇದಕ್ಕೆ ಅಂತಂದ್ಬಿಟ್ಟು ಆ ಹುಡುಗನ್ನ ಬೇಡ್ಕೊತಾ ಇದ್ದರೆ, ಪೊಲೀಸವರು ಇದ್ದಾರೆ, ಹುಡುಗನ ಮನೆಯವರೆಲ್ಲ ಬೈತಾ ಇದ್ದಾರೆ ಹುಡುಗಂಗೆ, ಏಯ್ ಇಲ್ಲ ನಿಂತ್ಕೊಳ್ಳಂಗಿಲ್ಲ ಹೋಗು ಹೋಗು ಅಂತ. ಅವಾಗೊಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಲು, ಇರಲಿ ನೋಡೋಣ ಇರಿ, ಗಂಡು ಮತ್ತು ಹೆಣ್ಣಿಗೆ ಬಿಟ್ಟಿದ್ದ ವಿಚಾರ ಅದು, ಅವ್ರೇನಾದ್ರು ಒಪ್ಕೊಂತು ಅಂತಂದ್ರೆ ಆಗ್ಬೋದಲ್ಲ, ನೀವು ಯಾಕೆ ತಡಿತೀರಾ, ಒಂದು ಅವಕಾಶ ಕೊಡಿ ಅವಳಿಗೂ ಮಾತಾಡೋಕ್ಕೆ ಅಂತ. ಯಾಕೆ ಅಂತಂದರೆ ಅವಳು ನಿರಪರಾಧಿ, ಅವಳದು ಇದರಲ್ಲಿ ಯಾವುದೇ ರೀತಿ ಕೈವಾಡ ಇಲ್ಲ ಅನ್ನೋದಕ್ಕೋಸ್ಕರ ಆ ಪೊಲೀಸ್ ಕಾನ್ಸ್ಟೇಬಲ್ ಆ ಹುಡುಗಿಗೆ ಸಪೋರ್ಟ್ ಮಾಡಿದ್ದು. ಇವನ್ ನಮಗೂ ಕೂಡ ನೋಡಬೇಕಾದ್ರೆ ಏನನ್ಸುತ್ತೆ ಅಂತಂದರೆ, ಯೂಶ್ವಲಿ ಏನಾಗುತ್ತೆ, ಹುಡುಗಿರುಗಳಿಗೆ ಅಪಮಾನ ಆಗೋದು ಜಾಸ್ತಿ ಆಗುತ್ತೆ, ಅಪಕೀರ್ತಿ ಥರ ಅಂತ ಜಾಸ್ತಿ ಆಗುತ್ತೆ. ಸುಮ್ಮ ಸುಮ್ಮನೆ ಒಂದು ಹುಡುಗಿ ಹೆಸರನ್ನ ಕೆಡಿಸ್ಬೇಕು ಅನ್ನೋದು ಕೂಡ ಒಬ್ಬೊಬ್ಬರ ಇಂಟೆನ್ಷನ್ ಇರುತ್ತೆ. ಹೆಂಗೆ ಅಂತಂದರೆ, ಈಗ ಯಾವುದೋ ಒಂದು ಹುಡುಗಿನ ಒಂದು ಹುಡುಗ ಅಪ್ರೋಚ್ ಮಾಡಿರ್ತಾನೆ, ನನ್ನನ್ನು ಲವ್ ಮಾಡು ಅಂತ. ಆಗ ಅವನು ಒಪ್ಕೊಂಡಿರಲ್ಲ. ಹೆಂಗೆ ಇವಾಗ ಆಸಿಡ್ ಎರಚೋದು ಅಥವಾ ಅವಳಿಗೆ ಏನಾದರೂ ತೊಂದರೆ ಮಾಡಬೇಕು ಅಂತ ಅನ್ಕೊಂತಾರೋ ಆ ಥರ ಇದೂ ಕೂಡ ಒಂದೊಂದು ಕೇಸ್ಗಳಲ್ಲಿ ನಡೆದಿದ್ದೆ. ಅಂದರೆ ಹುಡುಗಿ ಬಗ್ಗೆ ತಪ್ಪು ತಪ್ಪು ವಿಚಾರಗಳನ್ನು ಹೇಳೋದು, ಅಥವಾ ಅಟ್ಯಾಕ್ ಮಾಡೋಂಥ ಟೈಮಲ್ಲಿ ಹೋಗ್ಬಿಟ್ಟು ಹುಡುಗಿನೇ ಹೇಳೋದು ನನಗೆ ಈ ಥರ ಮಾಡು ಅಂತ ಹೇಳೋದಾಗಿರ್ಬೋದು, ಅಥವಾ ಅವಳ ಫೋಟೋಗಳನ್ನು ವಿಲಕ್ಷಣ ಮಾಡಿ ಕೆಟ್ಟ ಕೆಟ್ಟದಾಗಿ ಲೈಂಗಿಕವಾಗೆಲ್ಲ ಬರೋ ಥರ ಮಾಡಿಬಿಟ್ಟು ಅದನ್ನು ವೈರಲ್ ಮಾಡೋಂಥದ್ದು, ಈ ಥರದ ಕೇಸ್ಗಳು ಇದೆ. ಸೊ ಹಂಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಸರಿ, ಅಟ್ಲೀಸ್ಟ್ ಏನೋ ಹುಡುಗಿಗೆ ಒಂದು ಪ ಆಗಲಿ ಪ್ರಯತ್ನ, ಮೇ ಬಿ ಮನೆಯವ್ರು ಸರಿ ಮಾಡ್ಕೊಬೋದೇನೋ ಹುಡುಗ ಅಂತಂದ್ಬಿಟ್ಟು ಟ್ರೈ ಮಾಡಿದರು. ಆದರೂ ಆ ಹುಡುಗ ಒಪ್ಕೊಳ್ಳಿಲ್ಲ, ಇಲ್ಲ ನಾನು ಮದುವೆ ಆಗೋಕ್ಕಾಗಲ್ಲ ನಾನು ಅಂತಂದ್ಬಿಟ್ಟೇನೋ ಹೇಳಿದ್ದೋ ಅಥವಾ ಹಿರಿಕರು ಏನು ಮಾಡಿದ್ರೋ ಮಾತಾಡ್ತಾಯಿದ್ರೋ ಗೊತ್ತಿಲ್ಲ. ಸೊ ಅದಾದಮೇಲೆ ವಿಚಾರ ಏನಾಗಿದೆ ಅಂತಂದರೆ, ಪೊಲೀಸರು ಈ ಪ್ರಕರಣನ ದಾಖಲಿಸ್ಕೊಂಡ ಮೇಲೆ ಸತ್ಯ ಗೊತ್ತಾಗಿರೋದು, ಈ ಮದುವೆ ಗಂಡನ್ನ ಸಾಯಿಸೋಕ್ಕೆ ಮದುವೆ ಹೆಣ್ಣು ಪುಸಲಾಯಿಸಿರೋದು. ಯಾರಿಗೆ? ತನ್ನ ಲವ್ವರ್ಗೆ. ಮತ್ತು ಆ ಲವ್ವರ್ ಹೋಗ್ಬಿಟ್ಟು ಅವನ ಫ್ರೆಂಡ್ಸ್ಗಳನ್ನು ಕರ್ಕೊಂಡು ನಾನು ಆ ಹುಡುಗಿನ ಮದುವೆ ಆಗಲೇಬೇಕು ಅಂತಂದ್ಬಿಟ್ಟು, ಇನ್ನೇನು ಕೊನೆಗೆ ಇನ್ಯಾವುದೇ ದಾರಿ ಇರಲಿಲ್ವಲ್ಲ, ಆವಾಗ ಹುಡುಗನ್ನ ಮುಗ್ಸೋಣ ಅಂತಂದ್ಬಿಟ್ಟು ಮಾಡ್ತಾ ಇರೋದು. ಯೋಚನೆ ಮಾಡಿ, ಮದುವೆ ಮನೇಲಿ ಆಲ್ರೆಡಿ ಹುಡುಗಿ ಬಂದು ಕೂತಿದ್ದಾಳಂತೆ. ಇನ್ನು ಮದುವೆಗೆ ಒಪ್ಸೋಂಥ ಟೈಮಲ್ಲಿ ಅವರು ಮನೆಯವರು ಮತ್ತು ಹುಡುಗನ ಕಡೆಯವರೆಲ್ಲ ಕೇಳಿದಾಗ, ಆಯಿತು, ನನಗೇನು ತೊಂದರೆ ಇಲ್ಲ, ನಾನು ಒಪ್ಕೊತೀನಿ ಅಂತ ಹೇಳಿಬಿಟ್ಟು ಅದಾದಮೇಲೆ ಉಲ್ಟಾ ಹೊಡೆದಿರೋಂಥದ್ದು ಈ ಹುಡುಗಿ. ಈಗ ಆಲ್ರೆಡಿ ಆ ಎರಡು ಆರೋಪಿಗಳು ಯಾರು ಅಂತಂದರೆ ದರ್ಶನ್ ಮತ್ತು ಮಿಥುನ್ ಅಂತ ಅವರಿಬ್ಬರು, ಮತ್ತು ಜೊತೆಗೆ ವಧುನು ಕೂಡ ಸೇರಿಸಿ ಬಂಧನ ಮಾಡಿದ್ದಾರೆ. ಜೊತೆಗೆ ಈ ಕೃತ್ಯಕ್ಕೆ ಏನು ಬಳಸಿದ್ರೋ ಆ ಕಾರನ್ನು ಕೂಡ ಇವಾಗ ವಶಪಡಿಸ್ಕೊಂಡಿದ್ದಾರೆ. ಈಗ ನಾನಿಲ್ಲಿ ಕೇಳೋ ಪ್ರಶ್ನೆ ಏನು ಅಂತಂದರೆ, ನಿಜವಾಗೂ ಒಬ್ಬ ಹೆಣ್ಣು ದುರ್ಬಳಲ್ಲ ಅಥವಾ ಈ ವಿಕ್ಟಿಮ್ ಕಾರ್ಡ್ ಅನ್ನೋದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದು ನನ್ನ ಕ್ವಶನ್. ಯಾಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿ ಹೆಣ್ಣು ಮಕ್ಕಳದು ಜಾಸ್ತಿ ಕೇಸ್ಗಳಲ್ಲಿ ಈ ಥರ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ನನಗೆಲ್ಲೋ ಒಂದು ಕಡೆ ಇದರಲ್ಲಿ ಮನೆಯವ್ರುಗಳ ಕೂಡ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಸ್ವತಂತ್ರ ಇರಬೇಕು, ಆದರೆ ಸ್ವಾರ್ಥ ಇರಬಾರ್ದು ಹೆಣ್ಣು ಮಕ್ಕಳಿಗೆ. ಆದರೆ ಇಲ್ಲಿ ಏನಾಗ್ತಿದೆ, ಆಯ್ತಮ್ಮ ನಿನ್ಗೆ ಇಷ್ಟ ಇಲ್ಲ ಅಂತಂದರೆ ಇಷ್ಟ ಇಲ್ಲ ಅಂತ ಹೇಳು, ಪಾಪ ಅವ್ನು ಯಾರೋ ಇನ್ನೊಬ್ಬಳು ನೋಡ್ಕೊಂಡು ಹೋಗ್ತಾನೆ, ಇಲ್ಲ ಮದುವೆನೇ ಆಗದೆ ಅವ್ನ ಜೀವನ ಕಳೆದು ಬಿಡ್ತಾನೆ, ಪ್ರಾಣ ಹೋಯ್ತು ಅಂತಂದರೆ ಯಾರು ಗುರು ಕೊಡ್ತಾರೆ? ನೀನು ಕೊಡ್ತೀಯಮ್ಮ ಒಂದು? ಯಾವ ಹೆಣ್ಣು ಮಕ್ಕಳಾದ್ರೂ ದಯವಿಟ್ಟು ಈ ಥರದ ಕೆಲಸನ ಮಾಡಬೇಡಿ. ಸಮಾನತೆ ಅಂತ ಬಂದಮೇಲೆ ಹೆಣ್ಣಾದರೂ ಸರಿ ಗಂಡಾದರೂ ಸರಿ ಒಂದೇ. ಈ ಥರದ ಕೀಚಕ ಬುದ್ಧಿ ಎಲ್ಲ ಇಟ್ಕೊಂಡು ಪಾಪ ಗಂಡು ಮಕ್ಕಳ ಜೀವನನ ಹಾಳು ಮಾಡಬೇಡಿ. ಮೊದಲೇ ಗಂಡು ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದೊಂದು ಕೊರಗು ಒಂದು ಕಡೆ ನಡೀತಾ ಇತ್ತು ಅಂತಂದರೆ ಈ ಥರದ ಘಟನೆಗಳೆಲ್ಲ ಆದಾಗ ಖಂಡಿತವಾಗ್ಲೂ ನಾನು ಮದುವೆ ಆಗಬೇಕಾ ಅನ್ನೋದು ಪ್ರತಿಯೊಬ್ಬ ಹುಡುಗಂಗೂ ಬಂದ್ಬಿಡುತ್ತೆ. ಸೊ ಇದು ಎಲ್ಲ ಹುಡುಗರು ಒಂದು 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 ದೊಡ್ಡ ತಲೆನೋವು ಆಗ್ಬಿಟ್ಟಿದೆ ಇತ್ತೀಚೆಗೆ. ಸೊ ಒಬ್ಬ ಹೆಣ್ಣು ಪ್ರೀತಿಯನ್ನ ಹೆಸರಲ್ಲಿ, ಮದುವೆಯನ್ನ ಹೆಸರಲ್ಲಿ ಒಂದು ಗಂಡಿನ ಜೀವಕ್ಕೆ ಅಪಾಯ ತಂದರೆ ಅವಳನ್ನ ಪಾಪ ಅಂತ ಹೇಳಬೇಕಾ ಅಥವಾ ಅವಳನ್ನ ಅಪರಾಧಿ ಅಂತ ನೋಡ್ಬೇಕಾ? ಇಂಥ ಘಟನೆಗಳು ಜಾಸ್ತಿ ಆಗ್ತಿದ್ದಂಗೆ ನಮ್ಗೊಂದು ಯೂಶ್ವಲಾಗಿ ಒಂದು ಕ್ವಶನ್ ಬರುತ್ತೆ. ಈಗ ಹೆಂಗೆ ಮಹಿಳಾ ಆಯೋಗ, ಮಹಿಳಾ ರಕ್ಷಣಾ ಆಯೋಗ ಅಂತಿದೆಯಲ್ಲ, ಆ ಥರ ಈಗ ಯಾಕೆ ನಮಗೆ ಗಂಡು ಮಕ್ಳಿಗೆ ಅನಿವಾರ್ಯ ಆಗಬಾರ್ದು? ಅದು ಬೇಕು ತಾನೇ. ಈ ಥರದ್ದು ಬರೀ ಸುಳ್ಳು ಪ್ರಕರಣಗಳಾಗ್ತಿತ್ತು ಅಂತಂದರೆ, ಜೀವದ ಮೇಲೆ ಹಲ್ಲೆ ಆಗ್ತಾ ಇತ್ತು ಅಂತಂದರೆ ಏನು ಮಾಡೋದು ಜೀವನ? ಸೊ ಇನ್ನು ಪ್ಯಾರೆಂಟ್ಸು ಇದರಲ್ಲಿ ಏನಪ್ಪ ಈಗ ಇಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ಸು ಆಳು ಮುಳು ಎಲ್ಲ ಕೇಳ್ತಾ ಇದ್ದೀನಲ್ವ, ನಾನು ತುಂಬ ದಿನ ಜನರಲ್ಲಾಗಿ ಯೋಚನೆ ಮಾಡೋಂಥ ವಿಚಾರ. ಈಗ ಒಬ್ಬ ಅಪ್ಪ ಅಮ್ಮ ಒಂದು ಹೆಣ್ಣಿಗೆ ಏನು ಬೇಕು ಅಂತ ಡಿಸೈಡ್ ಮಾಡ್ತಾರಲ್ಲ, ಅವಳಿಗೆ ಆಸ್ತಿ ಬೇಕು, ಕಾರ್ ಬೇಕು, ಹುಡುಗನ ಮನೆಯವ್ರು ಜೋರಾಗಿರಬೇಕು, ಹಂಗಿರಬೇಕು ಹಿಂಗಿರಬೇಕು ಅಂತ. ನಾನು ಸಿಂಪಲಾಗಿ ಒಂದೇ ಒಂದು ಕೇಳ್ತೀನಿ, ನಿಮ್ಮ ಹತ್ರ ಎಷ್ಟು ಆಸ್ತಿ ಪತ್ರ ಇದೆ, ಎಷ್ಟು ಸೈಟ್ ಇದೆ, ಅದರ ಪತ್ರ ಇದೆಯಾ ಅಂತೆಲ್ಲ ಕೇಳ್ತಿರಲ್ಲ. ಒಂದು ದಿನನಾದ್ರೂ ನಿಮ್ಮ ಹುಡುಗನಿಗೆ ಅಂದರೆ ಗಂಡಿಗೆ ಏನು ಅಭ್ಯಾಸಗಳಿದೆ ಅಂತ ನೋಡ್ತೀರಾ, ಅಥವಾ ಅವನ ಸುತ್ತಮುತ್ತ ಇರೋಂಥ ಫ್ರೆಂಡ್ ಸರ್ಕಲ್ ಏನು ಅಂತ ನೋಡಿದ್ದೀರಾ, ಅಥವಾ ಅಟ್ಲೀಸ್ಟು ಅವನ ಮೆಡಿಕಲ್ ಸರ್ಟಿಫಿಕೇಟ್ ಆದರೂ ಇಸ್ಕೊಂಡು ನೋಡಿದ್ದೀರಾ? ಅವ್ನಿಗೆ ಎಚ್ ಐ ವಿ ಇದೆಯಾ, ಅಥವಾ ಅಥವಾ ಅವನಿಗೆ ಬೇರೆ ರೋಗ ಇದೆಯಾ, ಅಥವಾ ಅವ್ನಿಗೆ ನರದೌರ್ಬಲ್ಯ ಇದೆಯಾ ಅಂತ ಯಾರಾದರೂ ಒಬ್ಬರು ಪೇರೆಂಟ್ಸು ಕೇಳಿದ್ದಾರೆ ಅಂತನ್ಬಿಟ್ಟು ನಾನು ದೇವರಣೆ ಇದುವರೆಗೂ ಕೂಡ ಕೇಳಿಲ್ಲ. ನಾನು ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಹೆಣ್ಣು ಮಕ್ಕಳುಗಳಿಗೆ ಅವ್ರ ಅಪ್ಪ ಅಮ್ಮನ ಫೋರ್ಸಿಂದ ಮದುವೆ ಮಾಡ್ಕೊಂಡ ಮೇಲೆ ಅವನು ಗಂಡಸೇ ಅಲ್ಲ ಅಂತ ಹೇಳ್ತಾರೆ, ಅವನಿಗೆ ಎಚ್ ಐ ವಿ ಇದೆ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಹೇಳೋದಾದರೆ ಮೊನ್ನೆ ಮೊನ್ನೆ ಇಲ್ಲಿ ಬೆಂಗಳೂರದೇ ಒಂದು ಕೇಸಾಗಿತ್ತು ಗೊತ್ತಾ, ಅದರಲ್ಲಿ ಹೆಣ್ಮಗುಗೆ ಗೊತ್ತಾಗಿದ್ದು ಮದುವೆ ಆದಮೇಲೆ ಹನಿಮೂನ್ಗೆ ಹೋದ್ಮೇಲೆ ಅವ್ನು ಗಂಡಸೇ ಅಲ್ಲ ಅಂತ. ಸೊ ಈಗ ಏನು ಮಾಡಬೇಕು ಹೆಣ್ಮಗಳು? ಜೀವನ ಪೂರ್ತಿ ಒಬ್ಬನ ಜೊತೆ ಹಾಸಿಗೆನ ಶೇರ್ ಮಾಡಿಕೊಂಡು ಬೆಳೆಯೋಳು ಯಾರು? ಜೀವನ ಮಾಡೋಳು ಆ ಹೆಣ್ಣು. ಹೆಣ್ಣನ್ನ ಅವಳ ಆಸೆನ ಕೇಳ್ತಾ ಇದ್ದೀರಾ? ಇಲ್ಲಿ ನೀವು ಅನ್ಕೋಬೋದು, ಯಾಕೆ ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದಾನೆ, ಗಂಡನಿಗಾಗಿರೋದಲ್ವ ಮೋಸ ಅಂತ. ಇದು ಎರಡೂ ಕಡೆಗೂ ಕೂಡ ಆಗುತ್ತೆ. ಇವನ್ ಗಂಡನ ಮನೆಯವರು ಕೂಡ ಆ ಹೆಣ್ಣಿಗೆ ಹೆಣ್ಣಿನ ಮನೆಯವ್ರು ಏನು ಮಾಡ್ತಾರೆ, ಚಿನ್ನ ಮಾಡ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಜಾಮ್ ಜೂಮ್ ಅಂತ ಮದುವೆ ಮಾಡ್ಕೊಡ್ಬೇಕು, ನಮ್ಮಲ್ಲಿ ದೊಡ್ಡ ವೀರ ಪರಂಪರೆ ನಮ್ಮದು, ನಮ್ಮಲ್ಲಿ ಹತ್ತು ಸಾವಿರ ಜನ ಬರ್ತಾರೆ, ಇಪ್ಪತ್ತು ಸಾವಿರ ಜನ ಬರ್ತಾರೆ ಅಂತ ಜಂಬ ಕೊಚ್ಕೊತಿರಲ್ಲ ನೀವುಗಳೆಲ್ಲ. ಒಂದಿನನಾದರೂ ಆ ಗಂಡಿಗೆ ಏನು ಇಷ್ಟ ಇದೆ ಅಂತ ಕೇಳ್ತೀರಾ? ಇಲ್ಲ ಆ ಹೆಣ್ಣಿನ ಕಾಂಟ್ಯಾಕ್ಟ್ ಹೆಂಗಿದೆ ಅಂತ ವಿಚಾರಿಸ್ತೀರಾ? ಅಥವಾ ಅಟ್ಲೀಸ್ಟು ಗಂಡು ಹೆಣ್ಣು ಇಬ್ಬರನ್ನೂ ಕೂರಿಸ್ಬಿಟ್ಟು ಏನಪ್ಪ ನಿಮ್ಗೊಬ್ರಿಗೂ ಒಪ್ಪಿಗೆ ಇದೆಯಾ, ನಾಳೆ ದಿನ ನೀವು ಜೀವನ ಮಾಡೋರು ಅಂತ ಕೇಳ್ತೀರಾ? ಯಾರೂ ಕೇಳಲ್ಲ. ನೀವು ಇತ್ತೀಚೆಗೆ ಎಲ್ಲರೂ ನಾನು ನೋಡ್ತಾ ಇದ್ದೀನಿ, ಈ ಮದುವೆ ಟೈಮಲ್ಲಿ ಆಗಲಿ ಮದುವೆ ಆದಮೇಲೂ ನೆಮ್ಮದಿಯಾಗಿ ಬಾಳಕ್ಕೆ ಬಿಡೋಲ್ಲ, ಬರೀ ಪೋಷಕರ ಪ್ರತಿಷ್ಠೆಗಳನ್ನೇ. ನೀವು ಕೋರ್ಟ್ಗೆ ಹೋಗಿ ನೋಡ್ಕೊಂಬನ್ನಿ ಒಂದು ಸಲ, ಯಾವ್ದಾದ್ರು ಒಂದಷ್ಟು ಒಂದು ಹತ್ತು ಕೇಸ್ಗಳನ್ನ ಕರೆದ್ಬಿಟ್ಟು ಕೇಳಿ ಏನು ಪ್ರಾಬ್ಲಮ್ಮು ಏನು ಅಂತ. ಆಲ್ಮೋಸ್ಟು ಈ ಅಪ್ಪ ಅಮ್ಮಂದೇ ಅತಿಂಗ ಪ್ರಸಂಗಿತನ. ಹೆಂಗೆ ಅಂತಂದರೆ, ಈ ಕಡೆ ಮನೆಯವ್ರು ಅಲ್ಲಿಗೆ ಹೋದ್ರಂತೆ ರೆಸ್ಪೆಕ್ಟ್ ಕೊಡಲಿಲ್ವಂತೆ, ಕೊಡು ಡೈವರ್ಸು, ಹಾಕು ಜೀವನಾಂಶ. ಈ ಕಡೆ ಇವನು ಬರ್ತಾನೆ ಗಂಡನ ಕಡೆಯವನು, ಓ ನಮ್ಮ ಅಪ್ಪನ ಕಡೆ ದೊಡ್ಡಪ್ಪನ ಕಡೆಯವ್ರನ್ನ ಯಾರೋ ಮಾತಾಡಿಸ್ಲಿಲ್ವಂತೆ, ಕೊಡು ಡೈವರ್ಸು, ಆಗಲಿ ಜೀವನ ಹಾಳಾಗಲಿ. ಎತ್ತಾಗಿ ಹೋಯ್ತಾ ಇದೆ ನಮ್ಮ ಸಮಾಜ. ಈ ಕಡೆ ಮದುವೆಯಿಂದ ಶುರು ಮಾಡ್ತು ಅಂತಂದರೆ ಹೆಣ್ಣು ಸಿಗಲ್ಲ, ಹೆಣ್ಣು ಗಂಡು ಸಿಗಲ್ಲ, ಸಿಕ್ಕಿದ್ರೂ ಕೂಡ ಬರೀ ಪ್ರತಿಷ್ಠೆಗಳು, ಚಿನ್ನ ಮಾಡಿಸು, ಅದು ಮಾಡಿಸು, ಇದು ಮಾಡಿಸು, ಬರೀ ಆಸ್ತಿ ಇದೆಯಾ, ಪತ್ರ ಇದೆಯಾ ಅಂತ. ಇನ್ನು ಇದಕ್ಕೆಲ್ಲದಕ್ಕೂ ಮುಂಚೆ ಹೋಯ್ತು ಅಂತಂದರೆ ಅಟ್ಲೀಸ್ಟ್ ಲವ್ ಮಾಡಿದ್ರೆ ಅದಕ್ಕೂ ಒಪ್ಕೊಳ್ಳಲ್ಲ ನೀವು. ಜಾತಿ ಆಳು ಮೂಳು ಅಂದ್ಕೊಂಡು ಎಲ್ಲನೂ ತಂದು ಇಡ್ತೀರ. ನಿಮಗೇನು ಗಂಡು ಆಗಲಿ ಹೆಣ್ಣಾಗಲಿ ಅವ್ರು ನೆಮ್ಮದಿಯಾಗಿರ್ತಾರ, ಅವ್ರು ಖುಷಿ ಖುಷಿಯಾಗಿರ್ತಾರ ಅನ್ನೋದು ಬೇಡ. ನಿಮಗೆ ನಾಲ್ಕು ಜನದ ಹತ್ರ ಹೇಳ್ಕೋಬೇಕು, ನಾನು ಅಷ್ಟು ಕೋಟಿ ಖರ್ಚು ಮಾಡಿ ಮಾಡಿದೆ, ನಾನು ಓ ನಾನು ದೊಡ್ಡ ಮನೆ ಕೊಟ್ಬಿಟ್ಟೆ ಅಂತ ನಾಲ್ಕು ಜನ ಕೇಳ್ಕೋಬೇಕು. ಆದರೆ ಕೊಟ್ಟಿರೋ ಹೆಣ್ಣಾಗಲಿ ಗಂಡಾಗಲಿ ಅವ್ರು ಭಾಳ ಸಂಗಾತಿ ಜೊತೆ ಅನ್ಯೋನ್ಯವಾಗಿದ್ದಾರಾ, ಖುಷಿಯಾಗಿದ್ದಾರಾ, ಫಿಸಿಕಲಿ, ಮೆಂಟಲಿ, ಸೆಕ್ಷುವಲ್ಲಿ ಅವ್ರು ದಿನ ಎಂಜಾಯ್ ಮಾಡ್ತಾ ಇದ್ದಾರಾ ಅಥವಾ ಸಂಕಟ ಪಡ್ತಾ ಇದ್ದಾರಾ ಅನ್ನೋ ಒಂದೇ ಒಂದು ಕೊರಗು ನಿಮಗಿರಲ್ಲ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಎಲ್ಲೆಲ್ಲಿಗೋ ಹೊರ್ಟೋದೆ ಆ್ಯಕ್ಚುಲಿ, ಈಗ ವಿಚಾರ ಮಾತಾಡ್ತಾ ಇದ್ದಿದ್ದೆ ನಮ್ಮ ಗಂಡಿಗಿಲ್ಲ ಅಂತ. ಸೊ ಸಮಾನತೆ ಅಂತ ಬಂತು ಅಂತಂದರೆ ಹೆಣ್ಣು ಗಂಡು ಅಂತಂದ್ಬಿಟ್ಟು ಅಂದರೆ ಗ ಹೆಣ್ಣಿಗಿಲ್ಲ ಸಮಾನತೆ ಅದು ಇದು ಅಂತೆಲ್ಲ ಮಾತಾಡ್ತೀವಿ. ಈಗ ಒಬ್ಳು ಕೊಲೆ ಮಾಡೋ ಲೆವೆಲ್ಗೂ ಹೋಗಿದ್ದಾಳೆ. ಸೊ ಅವಳಿಗೆ ಲೆಕ್ಕ ಹಾಕಂತು ಅಂತಂದರೆ ಈಗ ನನಗೇನು ಅನ್ನಿಸ್ತಾ ಇದೆ ಗೊತ್ತಾ, ನಮಗೂ ಒಂದು ಆಯೋಗ ಬೇಕು ಅಪ್ಪ, ಯಾವುದು ಬೇಡ ಕಣಪ್ಪ, ನಮಗೊಂದು ಆಯೋಗ ಕೊಟ್ಬಿಡಿ, ನಮ್ಮನ್ನು ಇನ್ಮೇಲೆ ರಕ್ಷಣೆ ಮಾಡಿ ಅಂತಂದ್ಬಿಟ್ಟು ನಾವು ಕೇಳಬೇಕಾಗತ್ತೆ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಸುಳ್ಳು ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಗಂಡು ಮಕ್ಕಳ ಮೇಲೆ, ಆ್ಯಂಡ್ ಜೊತೆಗೆ ಈ ವರದಕ್ಷಿಣೆ ಕಿರುಕುಳ ಸುಮ್ಮ ಸುಮ್ಮನೆ ಆಗ್ತಾ ಇದೆ. ನೋಡೋಣ ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೋ ಏನೋ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಈ ಥರದ ಪ್ರಕರಣಗಳು ಯಥೇಚ್ಛವಾಗಿ ಆಗ್ತಾ ಇದ್ದಂಗೆ ಖಂಡಿತ ಅದಕ್ಕೊಂದು ಕಾನೂನು ಬಂದೇ ಬರುತ್ತೆ. ನೋಡೋಣ ಆ ಕಾಲ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ನಿಮಗೆ ನಾನು ಇಷ್ಟೊತ್ತು ಹೇಳದ್ನಲ್ಲ, ಮೇ ಬಿ ನೀವು ಒಂದಷ್ಟು ಜನ ನನ್ನನ್ನು ಅಫೆಂಡ್ ಮಾಡ್ಕೊಂಡ್ರು ಮಾಡ್ಕೊಬೋದೇನೋ ಗೊತ್ತಿಲ್ಲ, ನೀವೇನಾದರೂ ಅಂದ್ಕೊಳ್ಳಿ, ನಾನು ಇರೋ ಸತ್ಯನ ಇದ್ದಿದ್ದಂಗೆ ಹೇಳಿದ್ದೀನಿ, ನೀವು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ. ಸೊ ನಿಮ್ಗೆ ಹಂಗೂ ಏನಾದ್ರು ಅನ್ನಿಸ್ತು ಅಂತಂದರೆ ಕಮೆಂಟ್ ಬಾಕ್ಸ್ ಖಾಲಿ ಇದೆ, ಕಮೆಂಟ್ ಮಾಡಿ ತಿಳಿಸಿ ನಾನು ಹೇಳಿರೋದು ಸರಿನಾ ತಪ್ಪಾ ಅಂತ. ಓಕೆನಾ? ಅಷ್ಟೇ. ಇಷ್ಟು ಹೇಳ್ತಾ ನಾಳೆ ಇನ್ನೊಂದು ಇನ್ಫಾರ್ಮೇಷನ್ ವೀಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.